ಹುಡುಗಿರೆಲ್ಲ ಮುಂದೆ ನಂಗೆ ಪಾಪ ಹುಡುಗಿಯರ ಮುಂದೆ ಹುಡುಗರು ಕಾಣಕ್ಕೆ ಇಲ್ಲ.
ದೇವರು ಹೋದ್ ಕೊಡ್ದಿರಲ್ಲವಾ?
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾವು ಎ ಜಿ ಬಿ ಕಾಲೇಜಿನ ನೆಕ್ಸ್ಟ್ ವಿಡಿಯೋ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಇವತ್ತಿನ ವಿಡಿಯೋ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಹುಡುಗರು ಹಬ್ಬವನ್ನು ತುಂಬ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ಸಖತ್ತಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ದಸರಾ ಹಬ್ಬದಲ್ಲಿ ನವದುರ್ಗಿಯರಿದ್ದಾರೆ, ಮತ್ತೆ ಶಿವರಾತ್ರಿ ಹಬ್ಬದಲ್ಲಿ ಕೈಲಾಸವನ್ನೇ ಸೃಷ್ಟಿ ಮಾಡಿದ್ದಾರೆ. ಹಾಗೆ ಸಂಕ್ರಾಂತಿ ಹಬ್ಬವನ್ನು ತುಂಬ ವಿಶೇಷವಾಗಿ ಮಾಡಿದ್ದಾರೆ. ಎಲ್ಲವನ್ನು ಇವತ್ತಿನ ದಿನ ನೋಡೋಣ. ಫ್ರೆಂಡ್ಸ್ ನೋಡಿ, ಹುಡುಗಿರೆಲ್ಲರೂ ಸಂಭ್ರಮದಿಂದ ಕಂಕಣ ಕಟ್ತಾ ಇದ್ದಾರೆ, ಮುತ್ತೈದರಿಗೆ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಒಂಥರ ಮನೇಲಿ ಅಮ್ಮಂದ್ರಿಗೆ ಮಾಡುವಂಥ ಕೆಲಸದಲ್ಲಿ ಕೈ ಜೋಡಿಸಿದಾಗ ಮಾತ್ರ ಈ ಹಬ್ಬಗಳಲ್ಲಿ ಏನು ಮಾಡ್ಬೋದು ಅಂತ ಕೆಲವರಿಗೆ ಗೊತ್ತಾಗೋದು, ಹೌದಾ? ಮಕ್ಕಳಿಗೆ ಈ ಥರ ಒಂದು ನಮ್ಮ ಹಬ್ಬಗಳ ಬಗ್ಗೆ ಆಯಿತು, ಸಂಸ್ಕೃತಿಯ ಬಗ್ಗೆ ಆಯಿತು, ಒಲವು ಮೂಡಿಸೋದ್ರಾಗೆ ಈ ಕಾಲೇಜ್ ಒಂದು ಹಿರಿದಾದ ಒಂದು ಪಾತ್ರನ ವಹಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ನಂಗೆ ಅನ್ಸುತ್ತೆ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಹೇಗೆ ಅನಿಸ್ತಾ ಇದೆ ಇವತ್ತಿನ ಈ ವಿಡಿಯೋ? ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಮ್ಮ ಮುತ್ತುಗಂತೂ ಫುಲ್ ಖುಷಿ ಆಗಿದೆ, ನಮಗೂ ಸಹ ಖುಷಿ ಆಯಿತು. ಇವ್ರ ಜೊತೆ ಸೇರಿ ನಾವು ಸಹ ಹಬ್ಬವನ್ನು ಆಚರಿಸಿದ್ದು.
ಫ್ರೆಂಡ್ಸ್, ನಾವ್ ಇವಾಗ ಎ ಜಿ ಬಿ ಕಾಲೇಜಿಗೆ ಬಂದಿದೀವಿ. ಎಷ್ಟು ಚೆನ್ನಾಗಿ ಹಬ್ಬದ ವಾತಾವರಣ ನೋಡ್ತಾ ಇದ್ದೀರಾ ನೀವು. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಹಬ್ಬ ಎಲ್ಲಾ ಕಡೆನೂ ಒಂದೊಂದು ಹಬ್ಬಗಳು ಮಾಡ್ತಾ ಇದ್ದಾರೆ. ಅವ್ರ ಮೇಡಮ್ ಹತ್ರನೇ ಕೇಳೋಣ, ಉಷಾ ಅಂತ ಹೇಳಿ. ಹಾಯ್ ಮ್ಯಾಮ್, ಬನ್ನಿ.
ನನ್ನ ಹೆಸರು ಉಷಾ. ನಾನು ಎಸ್ ಎ ಜಿ ಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕಿ. ನಮ್ಮ S A G B college ಮೊದಲಿನಿಂದನೂ ವಿಶೇಷತೆಗಳಿಗೆ ಹೆಸರುವಾಸಿಯಾದದ್ದು. ಅಂತೆಯೇ ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳ ಪ್ರತಿಭೆನ ಅನಾವರಣ ಮಾಡೋಕೆ ವಿವಿಧ ಬಗೆಯ ಸ್ಪರ್ಧೆಗಳನ್ನ ವರ್ಷವಾರು ಹಮ್ಮಿಕೊಳ್ತಾನೆ ಇರ್ತೇವೆ. ಹಾಗೆ ಈ ವರ್ಷ ನಾವು ಕಾಲೇಜು ವಾರ್ಷಿಕೋತ್ಸವದ ಪ್ರಯುಕ್ತ ಹಬ್ಬಗಳನ್ನ ಕುರಿತು ಒಂದು ಯಾಕೆ ಸ್ಪರ್ಧೆ ಮಾಡಬಾರ್ದು ಅನ್ನುವಂತ ಚಿಂತನೆ ಮೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆರು ತರಗತಿಗಳಿಗೆ ಆರು ಬಗೆಯ ಹಬ್ಬಗಳನ್ನ ಒಂದು ಆಯ್ಕೆಯ ಮೂಲಕ ನಾವು ಕೊಟ್ಟಿದ್ದಕ್ಕೆ ಇಲ್ಲಿ ಇವತ್ತು ಈ ಹಬ್ಬವನ್ನ ಪ್ರಥಮ ಪಿ ಯು ಸಿ ವಿಜ್ಞಾನದ ವಿಭಾಗದ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಇದು ದಸರಾ ಹಬ್ಬ. ದಸರಾ ಹಬ್ಬ ಮೂರ್ನಾಲ್ಕು ವಿಶೇಷತೆಗಳನ್ನ ಮೈಗೂಡಿಸ್ಕೊಂಡಿರುವಂತಹ ಹಬ್ಬ. ಇದರಲ್ಲಿ ಚಾಮುಂಡಿಯ ಆರಾಧನೆ, ನಾಡ ಅಧಿದೇವತೆ, ಗೊಂಬೆಗಳ ಹಬ್ಬ ಇದೆ. ಮತ್ತೆ ಅಂಬಾರಿಯ ಮೆರವಣಿಗೆ ಬಗ್ಗೆ ಕೂಡ ಒಂದು ಸಾಂಕೇತಿಕವಾಗಿ ಚಿತ್ರಣ ಮಾಡಿದ್ದಾರೆ. ಹಾಗೆ ಆಯುಧ ಅನ್ನೋದು ಎಲ್ಲಾ ಕಾಲಕ್ಕೂ ಪ್ರಸ್ತುತ ಅಂತ ಆಯುಧ ಪೂಜೆ ಪ್ರಯೋಗವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆ ವಿದ್ಯಾರ್ಥಿನಿಯರು ನವದುರ್ಗೆಯ ಅವತಾರದಲ್ಲಿ ರೂಪ ತಾಳಿರೋದು ಕೂಡ ಒಂದು ಹೊಸ ಬಗೆಯ ಪ್ರಯೋಗನೆ. ಹಿಂಗೆ ನಾವು ಪ್ರತಿ ಕೋಣೆಯಲ್ಲೂ ಕೂಡ ದಸರಾ ಹಬ್ಬದ ಹಾಗೆ ದೀಪಾವಳಿ ಹಬ್ಬವನ್ನ ಸಂಭ್ರಮಿಸಿದೀವಿ, ಶಿವರಾತ್ರಿ ಹಬ್ಬವನ್ನ ಸಂಭ್ರಮಿಸಿದೀವಿ, ಗೌರಿ ಗಣೇಶ ಹಬ್ಬವನ್ನ ಮಾಡಿದೀವಿ, ಸಂಕ್ರಾಂತಿ ಹಬ್ಬವನ್ನ ಮಾಡಿದೀವಿ, ಮತ್ತೆ ಎಲ್ಲರಿಗೂ ಪ್ರಿಯವಾದ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಕೂಡ ನಾವು ಮತ್ತೊಂದು ಕೋಣೆಯಲ್ಲಿ ಆಯೋಜನೆ ಮಾಡಿದೀವಿ. ಸೊ ವಿದ್ಯಾರ್ಥಿಗಳ ಸೃಜನಶೀಲತೆ ಇದ್ದು ಕೆಲವೊಮ್ಮೆ ವೇದಿಕೆಗಳು ಒದಗದೇ ಇದ್ದಾಗ ಅವರಲ್ಲಿ ಒಂದ್ ಸಣ್ಣ ಬೇಸರ ಮೂಡಬಾರ್ದು ಅನ್ನೋ ಕಾರಣಕ್ಕೆ ಇಡೀ ತರಗತಿ ಒಟ್ಟಾಗಿ ನಾವೆಲ್ಲ ಒಂದು ಅನ್ನುವಂತ ಭಾವನೆಯಲ್ಲಿ ಒಂದು ಹಬ್ಬವನ್ನ ಜೀವ ತಾಳಿಸಿದ್ರೆ ಎಷ್ಟು ಚೆನ್ನಾಗಿ ಅರ್ಥಪೂರ್ಣ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಮ್ಮ ಎ ಜಿ ಬಿ ಕಾಲೇಜಿನ ಈ ಪರ್ವಗಳ ಪಲ್ಲಕ್ಕಿ, ಇದು ಹಬ್ಬಗಳ ಮೆರವಣಿಗೆ, ಇದನ್ನು ಪ್ರತಿ ಕೋಣೆಗೂ ಹೊತ್ತೊಯ್ಯುತ್ತಿದ್ದಾರೆ ನಮ್ಮ ವಿದ್ಯಾರ್ಥಿಗಳು ಪ್ರೀತಿ ಸಂಭ್ರಮ ವೈಭವದಿಂದ. ಈ ಹಬ್ಬಗಳನ್ನ ಕೇವಲ ಹಬ್ಬಗಳಾಗಿ ಆಚರಿಸದೆ ವಿದ್ಯಾರ್ಥಿಯ ಬದುಕು ಕೂಡ, ವಿದ್ಯಾರ್ಥಿಯ ಓದು ಕೂಡ, ವಿದ್ಯಾರ್ಥಿಯ ಪರೀಕ್ಷೆ ಕೂಡ ಒಂದು ಹಬ್ಬನೇ. ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಸಂಭ್ರಮಿಸ್ಲಿ ಅನ್ನೋ ಕಾರಣಕ್ಕೆ ನಾವು ಈ ಒಂದು ಹಬ್ಬಗಳನ್ನ ನಾವು ಆಚರಣೆ ಮಾಡಿದೀವಿ. ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಎಲ್ಲರಿಗೂ ಮಕ್ಕಳಿಗೆಲ್ಲ ಪ್ರಿಪರೇಷನ್ ಮಾಡೋದಾಯ್ತು, ಹಬ್ಬಗಳನ್ನ ಆಚರಿಸೋದಾಯ್ತು, ಇದ್ರ ಬಗ್ಗೆ ಎಲ್ಲ ಕೇಳಿ ತುಂಬಾ ಖುಷಿ ಆಯ್ತು. ನೀವು ಸಹ ನಿಮ್ಗೂ ಸಹ thank you.
ನೀವು ಕೂಡ ನಿಮ್ಮ ಒಂದು ಪ್ರೀತಿಯ ಸಮಯನ ನಮಗಾಗಿ ಮೀಸಲಿಟ್ಟು ಇವತ್ತು ನಮ್ಮ ಹಬ್ಬಗಳ ಸಂಭ್ರಮನ, ವಿದ್ಯಾರ್ಥಿಗಳ ಖುಷಿಯನ್ನ, ನಮ್ಮ ಪ್ರಾಚಾರ್ಯರ ಸಂಭ್ರಮವನ್ನ, ನಮ್ಮ ಉಪನ್ಯಾಸಕರ ಸಂಭ್ರಮವನ್ನು ಕೂಡ ನಿಮ್ಮ ಮಾತು ಮತ್ತೆ ಖುಷಿಯಲ್ಲಿ ಸೆರೆ ಹಿಡಿದಿದ್ದಕ್ಕೆ ನಿಮಗೂ ಕೂಡ ಅನಂತ ವಂದನೆಗಳು.
Thank you.
ಯಾವ ಕ್ಲಾಸ್ ನೀವು ಓದ್ತಿರೋದು? ಏನ್ ಮಾಡ್ತಿದ್ದೀರಿ ಇವತ್ತು ನಿಮ್ ಕ್ಲಾಸಲ್ಲಿ? ದಸರಾ ಹಬ್ಬ ಯಾಕೆ ಇವಾಗ? ಇವಾಗಲೇ ಮೂರ್ ತಿಂಗಳಾಯ್ತು ತಾನೆ ದಸರಾ?
ನಮ್ ಮೂರ್ ತಿಂಗಳಾಯ್ತು ಹೌದು. ಆದ್ರೆ ನಮ್ಮ ಕಾಲೇಜಲ್ಲಿ ಆನ್ಯುವಲ್ ಡೇ ನಡೆಸ್ತಾ ಇದ್ದಾರೆ.
ಮತ್ತೆ
ಅದ್ರ ಅಂಗವಾಗಿ ಪ್ರತಿ ಕಲ್ಚರ್ ಆಕ್ಟಿವಿಟೀಸು ಮಾಡ್ತಾರೆ. ಅದರಲ್ಲೂ ಇದು ಕೂಡ ಒಂದು. ನಮ್ಗೆ ಬಂದಿರೋ ಟಾಪಿಕ್ ಏನಂದ್ರೆ ದಸರಾ ಹಬ್ಬ ಬಂದಿದೆ. ಸೊ ದಸರಾ ಹಬ್ಬಕ್ಕೆ ಏನೇನ್ ಬೇಕು, ಅದ್ರ ವಿಶೇಷತೆ ಏನು, ದುರ್ಗಿಯರ್ದೇನು, ಯಾವ ರೀತಿ ಮಾಡಬೇಕು, ಏನೇನ್ ಪೂಜೆ ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ.
ಯಾವ ರೀತಿ ಮಾಡ್ತಾ ಇರೋದಾ?
ವರ್ಷ ಹಾ, ಇದೆ ಫಸ್ಟ್.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಿರೋದು ಇದೇ ಫಸ್ಟ್ ವರ್ಷ. ಹೆಂಗ್ ಅನಿಸ್ತಾ ಇದೆ ನಿಮ್ಗೆಲ್ಲ?
ಚೆನ್ನಾಗ್ ಅನ್ಸ್ತು.
ಖುಷಿ ಆಗ್ತಿದೆ ನಮ್ ಕ್ಲಾಸಲ್ಲಿ ಈ ತರ ಎಲ್ಲ ಹಬ್ಬದ ವಾತಾವರಣ ಇದೆ ಅಂತ ಹೇಳಿ.
ಹ್ಮ್ ಖುಷಿ ಆಗ್ತದೆ.
ಏನೇನೆಲ್ಲ ಮಾಡಿದ್ರಿ ಬೆಳಗಿಂದ?
ಏನೇನ್ ಮಾಡ್ ಎಲ್ಲ ನಿನ್ನೆ ನಿನ್ನೆ ಸಂಜೆ ಹಾ ನಿನ್ನೆ ಮಧ್ಯಾಹ್ನದಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ನಿನ್ನೆಯಿಂದ ಪ್ರಿಪ್ರೇಷನ್ ಎಲ್ಲ ಮಾಡಿದೀರಾ? ಯಾವ ತರ ನೀವೇ ಎಲ್ಲ ಹೂವು ಎಲ್ಲ ಪ್ರತಿಯೊಂದು ನೀವೇ ತಗೊಂಡ್ಬಂದು ಮಾಡಿರೋದಾ?
ಹಾ ಹಾ ಎಲ್ಲ ಎಲ್ಲ ಪ್ರತಿಯೊಬ್ರು ಅಮೌಂಟ್ ಹಾಕಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀವಿ.
ನೀವೇ ಮಾಡಿರೋದು?
ಹ್ಮ್.
ನನ್ನ ಹೆಸರು ಗೋಪಿ ಅಂತ.
ಗೋಪಿ, ಫುಲ್ ನೇಮ್ ಹೇಳ್ಬೇಕು ನೀನು.
ನನ್ನ ಹೆಸರು ಗೀತಾ ಸಿ ಅಂತ. ನನ್ನ ಹೆಸರು ಲಾವಣ್ಯ ಅಂತ.
ನನ್ನ ಹೆಸರು ಲಕ್ಷ್ಮಿ.
ನನ್ನ ಹೆಸರು ಖುಷಿಯಾದ ದಲ್ಬಂಜನ ಅಂತ.
Thanks.
Thank you ma'am.
Students ಹತ್ತು ಹುಡುಗಿಯರಿದ್ದಾರೆ ದೇವತೆಗಳು, ಅವ್ರನ್ನೆಲ್ಲ ಕೇಳೋಣ. ಅವ್ರು ಯಾವ್ಯಾವ ಪಾತ್ರ ಹಾಕಿದ್ದಾರೆ, ಅವ್ರ ಒರಿಜಿನಲ್ ಏನ್ ನೇಮ್ ಅವ್ರದ್ದು ಅದನ್ನು ಕೇಳೋಣ. ಅಮ್ಮಿ, ನಿನ್ನ ಹೆಸರು?
ಕಾವ್ಯ.
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಮಾತಾಡು. ನೀನೇನ್ ಹಾಕಿರೋದು ಪಾತ್ರ?
ಸಿದ್ಧಿ ಪಾತ್ರ.
ಸಿದ್ಧಿ, ಸಿದ್ಧಿ ಪಾತ್ರ, ಸಿದ್ಧಿ ದೇವಿನಾ? ಅಮ್ಮಿ ನೀನು?
ಪ್ರಿಯಾಂಕಾ.
ಕೊಡು, ನಾನು ಹಿಡ್ಕೊಂತ ಹೋಗ್ತೀನಿ, ನೀನೇ ಮಾತಾಡ್ಕೊಂತ ಹೋಗ್ತೀನಿ. ಹಿಡ್ಕೊಂಡು ನಿನ್ ಸ್ಟೆಪ್ಪಲ್ಲೇ ಇದ್ಬಿಡು. ನಿನ್ನ ಹೆಸರಪ್ಪಿ?
ಪ್ರಿಯಾಂಕಾ.
ನೀನ್ ಹಾಕಿರೋದು ಯಾವ ದೇವಿ?
ಮಹಾಗೌರಿ.
ಮಹಾಗೌರಿ ದೇವಿ. ನಿಂದಪ್ಪಿ? ಸಾಕ್ಷಿ. ನೀನು? ಮಹಾಕಾಳಿ.
ಹರ್ಷಿತಾ ಕಾತ್ಯಾಯಿನಿ.
ಹೌದಾ? ಎಷ್ಟೊತ್ತಪ್ಪಿ ನೀವು ಕುತ್ಕೊಂಡು?
ಒಂದು ಅರ್ಧ ಗಂಟೆ.
ಹೆಂಗ ಅನ್ಸೈತೆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಹಿಂಗೆ ಕುತ್ಕೊಂಡ್ಬಿಡೋಣ ಕಾಲೇಜಲ್ಲ ಅಂತ ಅನ್ಸೈತಾ?
ಇಲ್ಲ, ಮನೇಲೂ ಯಾವಾಗೂ ಈ ತರ ಮಾಡಿಲ್ಲ ಇಷ್ಟೊಂದು ಗ್ರ್ಯಾಂಡ್ ಆಗಿಲ್ಲ, ಬಟ್ ಚೆನ್ನಾಗಿ ಅನಿಸ್ತಿದೆ, ಖುಷಿ ಆಗ್ತಿದೆ.
ಹಾ, ಖುಷಿ ಅನ್ಸ್ತೈತೆ. ಅಪ್ಪಿ, ನಿನ್ನ ಹೆಸರು?
ದಿವ್ಯಾ.
ನಿಂದಪ್ಪಿ ಏನ್ ಪಾತ್ರ?
ದುರ್ಗಾ ಮಾತಾ.
ದುರ್ಗಾ ಮಾತೆ. ನಿಂದಪ್ಪಿ?
ತೇಜಸ್ವಿನಿ.
ತೇಜಸ್ವಿನಿ. ನೀನೇನ?
ಸ್ಕಂದ ಮಾತಾ.
ಸ್ಕಂದ ಮಾತೆ.
ಚಂದನ.
ಚಂದ. ನೀನೇನ್ ಪಾತ್ರ ಹಾಕಿದ್ಯಾ ಅಪ್ಪಿ?
ಕೂಷ್ಮಾಂಡ ದೇವಿ.
ಕುಷ್ಮಾಂಡ ದೇವಿ.
ನಂದಿನಿ.
ನಂದಿನಿ.
ಚಂದ್ರಘಂಟ ದೇವಿ.
ಚಂದ್ರಘಂಟ.
ವರ್ಷಿಣಿ. ಇದು ಬ್ರಹ್ಮಚಾರಿಣಿ.
ಬ್ರಹ್ಮಚಾರಿಣಿ.
ಮಾನಸ ಶೈಲಪುತ್ರಿ.
Thanks ಅಪ್ಪಿ.
ಇವಾಗ ಇವರು ಪ್ರಸಾದ ಮಾಡಿಸಿದ್ದಾರೆ. ಏನೇನಿದೆ ನೋಡ್ಕೊಂಬರ ಬನ್ನಿ. ಏನಪ್ಪ ಇದು? ಅದು ಶಾವಿಗೆ ಪಾಯಸ. ಅದು ಪಲಾವ್. ಓಕೆ. ಶಾವಿಗೆ ಪಾಯಸ, ಪಲಾವು, ಮೊಸರು ಬಜ್ಜಿ, ಪಕೋಡಿ. ಏ ನೀವೇ ಮಾಡಿರೋದಾ ನಾ ತರ್ಸಿರೋದಾ? ತರ್ಸಿರೋದಾ?
ಫ್ರೆಂಡ್ಸ್, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಹುಡುಗರೆಲ್ಲ ಹಬ್ಬಗಳನ್ನ ಎಷ್ಟು ಚೆನ್ನಾಗಿ ಆಚರಿಸಿದ್ರು. ಹಬ್ಬದಲ್ಲಿ ನಾವು ಸಹ ಭಾಗಿಯಾಗಿದ್ದು ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅದರಲ್ಲೂ ಮತ್ತೆ ಬಾಳೆದೆಲೆ ಊಟ, ಆ ಬಾಳೆದೆಲೆ ಊಟ ಅಂತೂ ಹಬ್ಬದ ಮೆರುಗನ್ನ ಜಾಸ್ತಿ ಮಾಡ್ತು ಅಂತ ಅನ್ನಿಸ್ತು. ಒಟ್ಟಿನಲ್ಲಿ ಈ ಹಬ್ಬದ ಒಂದು ಕಾನ್ಸೆಪ್ಟ್ ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು.
ಹುಡುಗಿರೆಲ್ಲ ಮುಂದೆ ನಂಗೆ ಪಾಪ ಹುಡುಗಿಯರ ಮುಂದೆ ಹುಡುಗರು ಕಾಣಂಗೆ ಇಲ್ಲ. ಎಲ್ರು ಎಷ್ಟನೇ ಕ್ಲಾಸ್ ನೀವು ಇವಾಗ? First P U C commerce. ಏನಪ್ಪಿ ನಿಮ್ಮ ಹೆಸರು? ಏನ್ ಹಾ ತೇಜಸ್ವಿನಿ, ಫಸ್ಟ್ ಇಯರ್.
ತೇಜಸ್ವಿನಿ ತೇಜಸ್ವಿನಿ
ವರ್ಷ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆಲ್ಲ. ಏನ್ ಮಾಡ್ತಿದ್ದೀರಿ ಇವತ್ತು ನೀವು ಹಬ್ಬ?
ಎಸ್ ಮ್ಯಾಮ್. ಅದ್ದೂರಿಯಾಗಿ ಮಾಡಿದ್ದೀವಿ ಎಲ್ಲ.
ಅದೇ ಯಾವ ಹಬ್ಬ ಮಾಡ್ತಾ ಇದ್ದೀರಾ?
ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದ್ರೆ ಯಾವ ತರ ಮಾಡಿದೀರಾ ಇವತ್ತೆಲ್ಲ? ಅದು ಭತ್ತದ್ದು ಅದೇನೇನ್ ಮಾಡ್ತೀರಾ ಅದೆಲ್ಲ ಗೊತ್ತಾ ನಿಮ್ಗೆ ಅದ್ರ ಬಗ್ಗೆ?
ಹಾ,
ಹಾ, ಏನಪ್ಪ ಏನೋ ರಾಶಿ ಎಲ್ಲ ಹಾಕಿದಿಲ್ಲ ಭತ್ತದ್ದು, ಏನಿದು?
ಅದು ಭತ್ತದ ಸುಗ್ಗಿ ಕಾಲ ಅಲ್ವಾ ಮ್ಯಾಮ್, ಅದಕ್ಕೆ ಈ ಸಿ ಮತ್ತೆ ಭತ್ತ ಕಟಾವು ಮಾಡಿ ಇಟ್ಟಿರ್ತೀವಲ್ಲ.
ಹಾ
ಸೊ ಇವಾಗ ಸಂಕ್ರಾಂತಿ ಫಸ್ಟ್ ಆಗಿ ಬರುತ್ತಲ್ಲ ಮ್ಯಾಮ್, ಸೂರ್ಯ ಉದಯ ಆಗೋದು ಮೊದಲನೇ ಹಬ್ಬ ಸಂಕ್ರಾಂತಿ ಆಗಿರೋದ್ರಿಂದ ಭತ್ತ ಸುಗ್ಗಿ ಕಾಲ ಆಗಿ ಭತ್ತದಿಂದ ರಾಶಿ ಹಾಕಿದೀವಿ. ಆಮೇಲೆ ಎತ್ತುಗಳು ಮಾಡಿರೋದು, ಆ ಎತ್ತುಗಳೆಲ್ಲ ವರ್ಷವಿಡೀ ದುಡ್ದಿರ್ತವೆ. ಸೊ ಅದಕ್ಕೆ ಇವಾಗ ವಿಶ್ರಾಂತಿಯನ್ನ ಕೊಡ್ತೀವಿ.
ಹ್ಮ್
ಹಾಗಾಗಿ ಎತ್ತುಗಳನ್ನ ವಿಶ್ರಾಂತಿ ಕೊಡುವಾಗ ಅದು ಬೆಂಕಿಯಿಂದ ಹಾಯಿಸ್ತಾರೆ. ಅದು ಮೈಗೆ ಏನಾದ್ರು ಉಣ್ಣೆ ಇದ್ರೆ ತೆಗ್ಸಕ್ ಸ್ವಲ್ಪ ಬೆಂಕಿ ಆಗಿದ್ರು ಅದಕ್ಕೆ ರೆಸ್ಟ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಇನ್ಮೇಲಿಂದ ಅದಕ್ಕೆ ಫ್ರೀ ಆಗ್ಲಿ ಅಂತ ಹೇಳ್ಬಿಟ್ಟು ಎತ್ತುಗಳನ್ನ ಮಾಡಿದೀವಿ.
ಹ್ಮ್
ಇನ್ ಮಡ್ಕೆ, ರಂಗೋಲಿ, ಹಾಲು.
ಹ್ಮ್ ಹಾಲೆಲ್ಲ ಇಟ್ಟು ಇವತ್ತು ಸಂಕ್ರಾಂತಿ ಹಬ್ಬ, ಹಾಲು ಉಕ್ಸೋದು ಆ ತರನಾ? ಹೆಂಗ್ ಅನ್ಸಿದೆ? ಎಷ್ಟನೇ ವರ್ಷ ಇದು? ಫಸ್ಟ್ನೇ ವರ್ಷ ನೀವು ಮಾಡ್ತಾ ಇರೋದು?
ಮೊದಲನೇ ವರ್ಷ ಮಾಡ್ತೀವಿ.
ಹೇಗ್ ಅನ್ಸಿದೆ ನಿಮ್ಗೆಲ್ಲ ಎಕ್ಸ್ಪೀರಿಯನ್ಸ್?
ಖುಷಿ ಇದೆ ಮ್ಯಾಮ್.
ಖುಷಿ ಆಗ್ತಾ ಇದೆ. ಯಾವಾಗಿಂದ ಶುರು ಮಾಡಿರೋದು ನೀವು ಕೆಲಸ ಎಲ್ಲ?
ನಾವು ನಿನ್ನೆ ಮಧ್ಯಾಹ್ನದಿಂದನೇ ಮಾಡಿದ್ದು, ಎಲ್ಲರೂ ಮಾಡಿ ಸೇರ್ಕೊಂಡು ಮಾಡಿದ್ದು. ಪ್ರೈಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಭಾಗವಹಿಸೋದು ಮುಖ್ಯ ಅಂತ ಹೇಳ್ಬಿಟ್ಟು ಮಾಡಿದ್ದು ಮ್ಯಾಮ್.
ಪಾರ್ಟಿಸಿಪೇಟ್. ಹ್ಮ್ ಹಾ ಹೌದು, ಇದು ಬೇಕು ಅಲ್ವಾ?
Yes ma'am.
Price ಬರೋದೆಲ್ಲ ಸೆಕೆಂಡ್ರಿ.
ಹಾ,
ನಾವ್ ಯಾವ ತರ ಆಚರಿಸಿದ್ವಿ, ಖುಷಿಯಿಂದ ಎಂಜಾಯ್ ಮಾಡಿದ್ವಿ ಅನ್ನೋದಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಮ್ಯಾಮ್, ಎಂಜಾಯ್.
ಫ್ರೆಂಡ್ಸ್ ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಸಂಕ್ರಾಂತಿ ಹಬ್ಬ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯ್ತು. ಅವಳು ಏನಪ್ಪ ನಿನ್ ಹೆಸರು? ತೇಜಸ್ವಿನಿ. ಎಷ್ಟು ಚೆನ್ನಾಗಿ ಹೇಳಿದ್ದು. ಎತ್ತುಗಳಿಗೆ ನಾವು ಬೆಂಕಿ ಎಲ್ಲ ಕಾಯಿಸ್ತೀವಿ, ಅದ್ರೊಳಗೆ ಉಣ್ಣೆ ಏನಿದ್ರು ಸತ್ತೋಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಆತರ ಎಲ್ಲ ಮಾಡ್ತೀವಿ ಇವತ್ತಿನ ದಿನ. ಅವಳಿಗೂ ಸಹ ಎಲ್ಲ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತೀವಿ ಅಂತೆಲ್ಲ ಹೇಳಿದ್ಲು. ಅದೆಲ್ಲ ತಿಳ್ಕೊಂಡ್ರೆ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದಾರೆ. ಇದೆಲ್ಲ ಬೇಕು ಕಾಲೇಜಲ್ಲಿ ಮಕ್ಕಳಿಗೆ. ಪ್ರತಿ ವರ್ಷ ಹಿಂಗೆಲ್ಲ ಮಾಡ್ತಿದಾರಂತೆ. ಮೂರನೇ ವರ್ಷ ಅಂತ ಇದು ಇವರಿಗೆಲ್ಲ ಫಸ್ಟ್ನೇ ವರ್ಷ, ಆದ್ರೂ ಇಷ್ಟು ಚೆನ್ನಾಗಿ ಮಾಡಿದಾರೆ ಫಸ್ಟ್ನೇ ವರ್ಷನೇ. ತುಂಬಾ ಖುಷಿ ಆಗುತ್ತೆ. ನಿಮ್ಗೆಲ್ಲ ಹೇಗ್ ಅನ್ಸುತ್ತೆ ಕಮೆಂಟ್ ಮಾಡಿ ನೋಡೋಣ.
My name is Rajeshwari. I am studying in second science, S A G B P U college, Davangere. ಇಂದು ನಮ್ಮ ಕಾಲೇಜಿನಲ್ಲಿ ಪರ್ವಗಳ ಪಲ್ಲಕ್ಕಿ ಎಂದು ಎಲ್ಲ ತರಗತಿಯಲ್ಲಿ ಹಬ್ಬಗಳನ್ನು ಮಾಡುತ್ತಿದ್ದೇವೆ. ನಮ್ಮ ತರಗತಿಗೆ ಬಂದಿದ್ದು ಮಹಾಶಿವರಾತ್ರಿ. ಶಿವರಾತ್ರಿ ಎಂದರೆ ಶಿವನನ್ನು ಮೆಚ್ಚಿಸು ಮೆಚ್ಚಿಸುವುದಕ್ಕಾಗಿ ಪಾರ್ವತಿಯು ತೀವ್ರತರ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾದ ದಿನವನ್ನೇ ಶಿವರಾತ್ರಿ ಎನ್ನಲಾಗುತ್ತದೆ. ಶಿವರಾತ್ರಿ ದಿನದಂದು ಉಪವಾಸ ಮಾಡಿ ಜಾಗರಣೆ ಮಾಡುವುದರಿಂದ ಆ, ನಮಗೆ ಬಹಳ ಉಪಯೋಗವಾಗುತ್ತದೆ. ಮತ್ತೆ ನಾವು ಶಿವರಾತ್ರಿ ದಿನದಂದು ಮಾಡುವ ಪೂಜೆ, ನಾವು ಶಿವನಿಗೆ ಬಿಲ್ವಪತ್ರೆ ಮತ್ತೆ ಹೂಗಳನ್ನು ಇಟ್ಟು ಪೂಜೆ ಮಾಡ್ತೇವೆ. ಬಿಲ್ವಪತ್ರೆಯಲ್ಲಿ ವೈಜ್ಞಾನಿಕ ಕಾರಣಗಳು ಇವೆ. ಬಿಲ್ವಪತ್ರೆಯನ್ನು ಇಡುವಾಗ ಅದರ ವಾಸನೆ ನಮ್ಮ ದೇಹದೊಳಗೆ ಹೋದರೆ ನಮಗೆ ಒಳ್ಳೆಯದಾಗುತ್ತದೆ. ಆ
ನಿಮಗೆ ನಿಮ್ಗೆ ಏನಂತ ಎಕ್ಸ್ಪೀರಿಯನ್ಸ್ ಯಾವ ತರ ಆಯ್ತು ಅದ್ರ ಬಗ್ಗೆ?
ನಮಗೆ ಈ ಹಬ್ಬ ಮ- ಬಂದಾಗ ಎಲ್ರು ಏನ್ ಮಾಡ್ಬೇಕು, ಇದ್ರಾಗ ಏನೈತಿ ಅಂತ ಅನ್ಕಂಡ್ವಿ. ಆ, ಒಂದಿನ ಡಿಸ್ಕಸ್ ಆಗಿ ಮತ್ತು ಶಿವರಾತ್ರಿನೇ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಎಲ್ಲ ನಮ್ ಫ್ರೆಂಡ್ಸ್ ಎಲ್ಲ ಸೇರಿ ಅವ್ರು ಅವರಲ್ಲಿದ್ದಂತ ಹೊಸ ಹೊಸ ವಿಚಾರಗಳು ಅವರು ಎಲ್ಲರೂ ಸೇರಿ ಇಷ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಅದು ಕೈಲಾಸನೇ ಇಲ್ಲೇ ಸೃಷ್ಟಿ ಮಾಡಿದ್ದಾರೆ ನಮ್ ಕ್ಲಾಸ್ ಅಲ್ಲಿ. ಇದೆಲ್ಲ ನಮ್ ಕ್ಲಾಸು ಮತ್ತೆ ನಮ್ ಕ್ಲಾಸ್ ಟೀಚರ್ ಮಂಜುನಾಥ್ ಸರ್, ಎಲ್ಲಾ ಟೀಚರ್ಸಿಗೂ thanks. ಮತ್ತೆ ನಮ್ ಸರ್ ಪೂಜೆ ಮಾಡಿ ಚೆನ್ನಾಗಿ ಅದ್ರೊಳಗಡೆನೆ ಹೋಗ್ಬಿಟ್ಟಿದ್ರು, ಮಂತ್ರ ಎಲ್ಲ ಚೆನ್ನಾಗಿ ಹೇಳ್ತಿದ್ರು. ಆ ಸರಿಗೂ ತುಂಬಾ thanks.
ಯಾವಾಗಿಂದ ಸ್ಟಾರ್ಟ್ ಮಾಡಿರೋದು ನೀವು?
ಅಲ್ಲ, ಪಿ- ಯಾವ ಯಾವ
ಆ ನಿನ್ನೆ ಮಧ್ಯಾಹ್ನದಿಂದ ನಾವ್ ಇದೆಲ್ಲ ರೆಡಿ ಮಾಡ್ತಿದೀವಿ. ಆ ಒಂದ್ ನಿಮಿಷನೂ ಕುಂತಿಲ್ದಂಗ್ ಎಲ್ರು ಮಾಡಿದ್ದಾರೆ, ಅವ್ರಿಗೆಲ್ರಿಗೂ thanks. ಮತ್ ಬಹಳ ಚೆನ್ನಾಗ್ ಮಾಡಿದ್ದಾರೆ, ಎಲ್ರಿಗೂ ಇದ್ರಲ್ಲಿ ಎಫರ್ಟ್ ಬಹಳ ಐತಿ. Thanks ಅಷ್ಟೇ.
ಏನಪ್ಪ, ಇದೇ ಫಸ್ಟ್ ವರ್ಷನ ನೀವು ಈ ತರ ಮಾಡ್ತಾ ಇರೋದು ಕಾಲೇಜಲ್ಲಿ?
ಆ ಇದೇ ಲಾಸ್ಟ್ ಇಯರ್ ನಾವ್ ಮಾಡಿದ್ವಿ, ಆದ್ರೆ ಶಿವರಾತ್ರಿನ ಯಾರು ಮಾಡಿದ್ದಿಲ್ಲ.
ಈ ಕಾಲೇಜ್
ಈ ವರ್ಷ ನಾವೇ ಶಿವರಾತ್ರಿ ಮಾಡ್ತಿರೋದು. ಶಿವರಾತ್ರಿನ ಹಿಂಗೂ ಮಾಡ್ಬೋದಂತ ತೋರ್ಸ್ಕೊಟ್ಟಿದೀವಿ.
ಈ ತರ ಒಂದು ಹಬ್ಬಗಳ ಎಕ್ಸ್ಪೀರಿಯನ್ಸ್ ಹೇಗೆ ಅನ್ಸ್ತಿದೆ ನಿಮ್ಗೆಲ್ಲ?
ನಮಗೆಲ್ಲ ತುಂಬಾ ಚೆನ್ನಾಗ್ ಅನಿಸ್ತಿದೆ. ನಮ್ ಈ ವಯಸ್ಸಲ್ಲೇ ನಮ್ಗೆ ಏನೇನ್ ಮಾಡ್ಬೋದು ಮುಂದೆ. ಹಾಗೆ ಮತ್ತೆ ಇಲ್ಲಿ ಬಂದಾಗ ಅದು ಹಬ್ಬದ ಬಗ್ಗೆ ಹೇಳ್ಬೇಕಂದಾಗ ನಾವು ಹೊಸ ಹೊಸ ವಿಚಾರಗಳನ್ನ ಹುಡುಕಿ ಅದ್ರಿಂದ ನಾವು ಕಲ್ತು ಅಲ್ಲಿ ತಿಳ್ಕೊಳ್ಳೋದು ಬಹಳ ಇತ್ತು. ಈ ತರ ಅವಕಾಶ ಮಾಡ್ಕೊಟ್ಟಿದ್ ನಮ್ ಕಾಲೇಜ್ ಅವ್ರಿಗೆ ಮತ್ತೆ ನಮ್ ಪ್ರಿನ್ಸಿಪಲ್ ಎಲ್ರಿಗೂ ತುಂಬಾ thanks.
ದೇವಸ್ಥಾನ ವಿದ್ಯಾಪೀಠ ಅದರ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಅಜ್ಜಂಪುರ ಗೋವಿಂದ ಸ್ವಾಮಿ ಭಾಗ್ಯಲಕ್ಷ್ಮಮ್ಮ ಪದವಿ ಪೂರ್ವ ಕಾಲೇಜು.
ಫ್ರೆಂಡ್ಸ್, ಎಲ್ಲ ಕ್ಲಾಸ್ನಲ್ಲೂ ಅವರ ಕ್ಲಾಸ್ ಟೀಚರ್ ಅವ್ರ ಜೊತೆ ನಿಂತು ಮಕ್ಕಳಿಗೆ ಕೈ ಜೋಡಿಸಿರೋದ್ರಿಂದ ಇಷ್ಟು ಚೆನ್ನಾಗಿ ಸ್ಟೂಡೆಂಟ್ಸ್ ಹಬ್ಬಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಯ್ತಲ್ವಾ? ಹಾಗಾದರೆ ಲೈಕ್ ಮಾಡಿ. ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye.